ಚಿತ್ರದುರ್ಗದಲ್ಲಿ ಇಂದು ನಗರದ ಕಾಂಗ್ರೆಸ್ ಕಚೇರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ ನೀಡಿದರು. ನಗರದಲ್ಲಿರುವ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ನಿಜಲಿಂಗಪ್ಪ ಮನೆಯನ್ನ ಸ್ಮಾರಕವನ್ನಾಗಿಸಿ ಜತೆಗೆ ಪಕ್ಕದಲ್ಲೇ ಕಾಂಗ್ರೆಸ್ನ ಹೊಸ ಕಚೇರಿ ನಿರ್ಮಾಣ ಮಾಡಲು ಕಾಂಗ್ರೆಸ್ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ರವರು ಅನುಮತಿ ನೀಡಿರುವುದರಿಂದ ಜಾಗವನ್ನ ವೀಕ್ಷಿಸಿ ಪರಿಶೀಲನೆ ನಡೆಸಿದರು. ಬಳಿಕ ಕಾಂಗ್ರೆಸ್ ಕಚೇರಿಗೆ ಬರುತ್ತಿದ್ದಂತೆ ಕಾರ್ಯಕರ್ತರು ಬೃಹತ್ ಸೇಬಿನ ಹಾರ ಹಾಕುವ ಮೂಲಕ ಅದ್ದೂರಿ ಸ್ವಾಗತ ಕೋರಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಮಾಜಿ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪರವರ ಸ್ಮಾರಕ ಮತ್ತು ಹೊಸ ಕಚೇರಿ ಶೀಘ್ರದಲ್ಲಿ ಪ್ರಾರಂಭ ಮಾಡುತ್ತೇವೆ ಹಾಗೂ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನ ಇನ್ನೆರಡು ದಿನಗಳಲ್ಲಿ ಗೃಹಲಕ್ಷ್ಮಿಯರ ಖಾತೆಗೆ ವರ್ಗಾವಣೆ ಮಾಡಲಾಗುವುದು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮಾಜಿ ರಾಜ್ಯ ಉಪಾಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ, ಜಿಲ್ಲಾಧ್ಯಕ್ಷರಾದ ತಾಜಾಪೀರ್, ಮಾಜಿ ಶಾಸಕರಾದ ಉಮಾಪತಿ, ನಗರಸಭೆ ಅಧ್ಯಕ್ಷೆ ಸುನೀತಾ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ವಸೀಕ್ ಅಹಮದ್, AB News Kannada, ಚಿತ್ರದುರ್ಗ.
ಆಮೇಲೆ ಯೂತ್ ಕಾಂಗ್ರೆಸ್ ನಲ್ಲಿ ಆಮ್ ಆದ್ಮಿ ಕಾ ಸಿಪಾಯಿ ಅಂತ ಹೇಳಿ ಅಲ್ಲಿ ಕೆಲಸ ಮಾಡಿ, ನಂತರ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ, ರಾಜ್ಯದ ಅತಿ ದೊಡ್ಡ ಜಿಲ್ಲೆ, ಹದಿನೆಂಟು ಕ್ಷೇತ್ರಗಳಿರುವಂತ ಜಿಲ್ಲೆಗೆ ನಾನು ಕೂಡ ಅಣ್ಣನವರ ತರ ಅಧ್ಯಕ್ಷ ಐದು ವರ್ಷ ಕೆಲಸ ಮಾಡಿ. ನಮಗೆ ಕಾಂಗ್ರೆಸ್ ಪಕ್ಷದ ಒಂದು ಆಫೀಸ್ ಕೂಡ ಇರಲಿಲ್ಲ. ಬೆಳಗಾವಿ ತನ್ನದೇ ಆದಂತ ಇತಿಹಾಸವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹೇಗೆ ಚಿತ್ರದುರ್ಗ ಕೊಡುಗೆಯನ್ನ ಕೊಟ್ಟಿದೆಯೋ ಹಾಗೆ ಪ್ರಥಮ ಬಾರಿಗೆ ಒಮ್ಮೆನೆ ಜೀವನದಲ್ಲಿ ಕಾಂಗ್ರೆಸ್ ಪಕ್ಷದ ಎ I C C ಅಧ್ಯಕ್ಷರಾಗಿ ಕೆಲ್ ಭಾಷಣವನ್ನ ಮಾಡಿದಂತ ಇತಿಹಾಸ, ಗಾಂಧೀಜಿಯವರು ಭಾಷಣ ಮಾಡಿದಂತ ಮಹಾತ್ಮ ಗಾಂಧೀಜಿ ಅಂತ ಬೆಳಗಾವಿದಲ್ಲಿ ಒಂದು ಆಫೀಸ್ ಇರ್ಲಿಲ್ಲ. ಇವತ್ತು ನನ್ನ ಪಕ್ಷಕ್ಕೆ ಮೂರುವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಆಫೀಸ್ ಕಟ್ಟಿಸಿ ಸುಮಾರು ಹದಿನೈದು ಕೋಟಿ ರೂಪಾಯಿಯ ಆಸ್ತಿಯನ್ನ ನನ್ನ ಪಕ್ಷಕ್ಕೆ ನಾನು ಒಬ್ಬ ಅಧ್ಯಕ್ಷ ಆಗಿ ಮಾಡಿಕೊಟ್ಟಿದ್ದೇನೆ. ಅದಾದ ಮೇಲೆ ನಾಲ್ಕು ವರ್ಷ ಮಹಿಳಾ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ, ಒಮ್ಮೆ ಅಲ್ಲ ಎರಡು ಬಾರಿ ಟಿಕೆಟ್ ಕೊಟ್ಟರು ಸೋತ್ರು, ಎದೆಗುಂದದೆ ಇಡೀ ರಾಜ್ಯವನ್ನ ಸಂಚಾರ ಮಾಡಿ ಸಂಘಟನೆ ಮಾಡಿ ಇವತ್ತು ಮಂತ್ರಿಯಾಗಿ ಇಲ್ಲಿ ನಿಂತಿದ್ದೀನಿ. ಇದು ಒಂದು ದಿನ ಎರಡು ದಿನದ ಪರಿಶ್ರಮ ಅಲ್ಲ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಸ್ವಿ.
ಕಾಂಗ್ರೆಸ್ ಪಕ್ಷದ ಪರವಾಗಿ ಏನು ಸಾಮಾಜಿಕ ನ್ಯಾಯದಲ್ಲಿ ಮಹಿಳೆಯರಿಗೆ ನ್ಯಾಯ ಕೊಡ್ತಾ ಇದ್ದಾರೋ, ನ್ಯಾಯ ಪಡೀತಾ ಇದ್ದಾರೋ ಅವ್ರ ಪರವಾಗಿ ಇವತ್ತು ಅವ್ರು ಬಂದಿರೋದು. ಆದ್ರಿಂದ ನಾನು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮತ್ತೆ ಅಭಿನಂದನೆ ಸಲ್ಲಿಸ್ಕೊಂಡ್ಬಿಟ್ಟಿದ್ದೀನಿ. ಪಕ್ಷದ ಪರವಾಗಿ, ಸರ್ಕ ಸರ್ಕಾರದ ಪರವಾಗಿ ಏನಾದ್ರು ನಮ್ಮ ನೋವು ಇದ್ರೆ ನಾವು ವೈಯಕ್ತಿಕವಾಗಿ ಪಕ್ಷದ ಮುಖಂಡರು ಬಂದಾಗ ಕೇಳ್ಕೊಳ್ಳೋಣ. ಏನಾದ್ರು ಸರ್ಕಾರದಿಂದ ಯೋಜನೆ ಆಗ್ಬೇಕು, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿದ್ರೆ ಇವ್ರು ಸರ್ಕಾರದ ಮಟ್ಟದಲ್ಲಿ ಏನಾಗ್ಬೇಕು ಅಂತ ನಮಗೆ ಸಲಹೆಗಳು ಕೊಟ್ರೆ ಅವರದನ್ನ ಅನುಷ್ಠಾನ ತರಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದೇನಂತ ಹೇಳಿದ್ರೆ ಎಲ್ಲಾರು ಪ್ರಶ್ನೆ ಮಾಡ್ತಾ ಇರೋದು ಬೇರೆ ಪಕ್ಷದವ್ರು ಸುಳ್ಳು ಹೇಳ್ತಾ ಇರೋದು ಅಂದ್ರೆ ಗ್ಯಾರಂಟಿಯ ಅಮೌಂಟ್ ಏನಿದೆಯೋ ಸರ್ಕಾರದಿಂದ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು, ಅದು ಬರ್ತಾ ಇಲ್ಲ ಅಂತ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಹೇಳಿದ್ರು, ಪ್ರ- ಹೊಸ ಹದಿನೈದು ತಿಂಗಳಾಗಿದೆ ಸರ್ಕಾರ ಬಂದು, ಹದಿಮೂರು ತಿಂಗಳದ್ದು ಆಲ್ರೆಡಿ ವೇತನ ಪ್ರತಿ ಬ- ಕುಟುಂಬಕ್ಕೆ ಹೋಗಿದೆ ಅಂತ ಆಲ್ರೆಡಿ ಪ್ರಸ್ತುತ ಹೇಳಿದ್ರೆ, ಇನ್ನು ಜುಲೈ ಮತ್ತೆ ಆಗಸ್ಟ್ ಇಂದು ಈ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ಅದ್ರ ಬಗ್ಗೆ ಏನು ಆ, ಆದ್ರಿಂದ ಒಂದು ಈ ಸಂದರ್ಭದಲ್ಲಿ ನಾನು ಆ, ಅಧ್ಯಕ್ಷತೆಯವರಿಗೆ ಕೇಳ್ಕೊಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಹಳ ವರ್ಷದ ನಂತರ ಐದು ಆರು ಪೈಕಿ ಐದು ಜನಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಎಂ ಎಲ್ ಎಗಳಿಗೆ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದಕ್ಕೆ.